Karnataka Pradesh Congress corporate ಎಲೆಕ್ಷನ್ಗೆ ಕಾಂಟೆಸ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಹೆಸರು, ನಿಮ್ಮ ಪರಿಚಯ, ಯಾವ ಕ್ಷೇತ್ರ?
ನನ್ನ ಹೆಸರು SHEELA SHANT RAJU. ನಾನು ಬೆಂಗಳೂರಿನ ಪಶ್ಚಿಮ ದಿಕ್ಕಿನ ಆ, ವಿಜಯನಗರ ಅಸೆಂಬ್ಲಿ ಕ್ಷೇತ್ರದ ಆ, ಬಾಪೂಜಿ ನಗರ ವಾರ್ಡು ಮತ್ತು ಇದು ದೀಪಾಂಜಲಿ ನಗರ ವಾರ್ಡ್ಗೆ ಕಂಟೆಸ್ಟ್ ಮಾಡಬೇಕು ಅಂತಿದ್ದೀನಿ. ನಾನು ಆ, ಮಹಿಳಾ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ. ಈಗ ಬೆಂಗಳೂರು ಡಿಸ್ಟ್ರಿಕ್ಟ್ ಕಮಿಟಿ ಸೆಕ್ರೆಟರಿ ಆಗಿದ್ದೀನಿ ಆ, ಮತ್ತು ಅಹಿಂದ ಬೆಂಗಳೂರಿಗೆ ಪ್ರೆಸಿಡೆಂಟ್ ಆಗಿದ್ದೀನಿ. ಸೊ ಮೊಟ್ಟ ಮೊದಲಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ತಿಳಿಸುತ್ತೇನೆ ಮತ್ತು ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಸಹ ತಿಳಿಸಲು ಇಚ್ಛಿಸುತ್ತೇನೆ. ನಾ ಈಗ ಆ, ಮ- ಈಗ ಐವತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ ಮಹಿಳೆಯರಿಗೆ. ಐವತ್ತು ಪರ್ಸೆಂಟ್ ರಿಸರ್ವೇಶನ್ ಮಾಡಿರೋದ್ರಿಂದ ತುಂಬಾ ಸಂತೋಷ ಆಗ್ತಾ ಇದೆ. ಸೊ ನಮ್ಮ ಮಹಿಳೆಯರು ಸಕ್ರಿಯವಾಗಿ ರಾಜಕೀಯಕ್ಕೆ ಬರಲು ಎಲ್ಲಾ ತರದ ಆ, ಪ್ರೋತ್ಸಾಹ ಇದೆ. ನಮ್ಮ ಕರ್ನಾಟಕ ಸರ್ಕಾರ ಇರ್ಬೋದು ಮತ್ತು ಮ್, ಆ, ಸ- ಇದು ಸಂವಿಧಾನಾತ್ಮಕವಾಗಿಯೂ ನಮಗೆ ಕಾನೂನಾತ್ಮಕವಾಗಿಯೂ ಆ, ಮ- ಮಹಿಳೆಯರನ್ನ ಪ್ರೋತ್ಸಾಹ ಮಾಡುವಂತ ಒಳ್ಳೆಯ ಒಂದು ಕಾ- ಕಾನೂನು ಬಂದಿದೆ. ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ನಾನು ಒಂದು ಮಹಿಳಾ ಅಭ್ಯರ್ಥಿಯಾಗಿ ಈ ಮೂರು ಕ್ಷೇತ್ರದಲ್ಲಿ ಯಾವ ಕ್ಯಾಟಗರಿ ಬರುತ್ತೋ ನನಗೆ ಗೊತ್ತಿಲ್ಲ. ಸೊ ಅದಕ್ಕಾಗಿ ಈ ಮೂರು ಕ್ಷೇತ್ರನ ಆರಿಸಿಕೊಂಡಿದ್ದೇನೆ ಮತ್ತು ಸಕ್ರಿಯವಾಗಿ ರಾಜಕೀಯದಲ್ಲಿ ಕೆ- ಸೇವೆ ಮಾಡಲು ಇಚ್ಛಿಸುತ್ತೇನೆ.
ಮೇಡಮ್, ನಿಮ್ಮ ಕ್ಷೇತ್ರದ ಆ, ಶಾಸಕರಾಗಿರ್ತಕ್ಕಂಥ ಎನ್ ಕೃಷ್ಣಪ್ಪ ಅವರು ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಹಳಷ್ಟು ದಾನವಂತರು, ಪುಣ್ಯಾತ್ಮರು ಅಂತ ಒಳ್ಳೆ ಹೆಸರು ಮಾಡಿದ್ದಾರೆ. ಅವ್ರ ಬೆಂಬಲ ತಮ್ಗೆ ಹೇಗಿದೆ ಮೇಡಮ್?
ಅವರು ಬಹಳ ನನ್ನ ಅವರು ತುಂಬಾನೇ ನಮಗೆ ಕೊಡುಗೆಯಾಗಿ ನಮ್ಮ ಕ್ಷೇತ್ರಕ್ಕೆ ತುಂಬಾ ಕೊಡುಗೆ ಮಾಡಿದ್ದಾರೆ ಮತ್ತೆ ಎಲ್ಲರಿಗೂ ತುಂಬಾ ಪ್ರೋತ್ಸಾಹ ಮಾಡ್ತಾರೆ, ಮಹಿಳೆಯರಿಗೂ ತುಂಬಾ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ನಾನು ಆ ಕ್ಷೇತ್ರದಿಂದ ಹಲವಾರು ಕಾರ್ಯಕ್ರಮಗಳನ್ನ ಅವರ ಬೆಂಬಲದಿಂದ ಮಾಡಿದ್ದೀನಿ. ನಮ್ಮ ಕ್ಷೇತ್ರದಲ್ಲಿ ಆ, ಬೀದಿ ಲೈಟ್ ಇರ್ಬೋದು, ರೋಡ್ ಅನ್ನು ಇರ್ಬೋದು ಮತ್ತು ಇದು ಬೋರ್ವೆಲ್ಗಳು, ಮತ್ತೆ ಅಲ್ಲಿ ಆ, ದೇವಾಲಯಗಳು ಮತ್ತು ಮಂದಿರಗಳಿಗೆ ಮತ್ತು ಚರ್ಚ್ಗಳಿಗೆ ಬೋರ್ವೆಲ್ ಹಾಕ್ಸ್ಕೊಟ್ಟಿದ್ದಾರೆ. ಹಲವಾರು ಕಾರ್ಯಕ್ರಮಗಳನ್ನು ಮಾಡಿಕೊಟ್ಟಿದ್ದಾರೆ. ದಾನವಾಗಿ ಆ, ಇದು ರೇಷನ್ ಕಿಟ್ ಕೊಡೋದಿರ್ಬೋದು, ಮತ್ತೆ ಮ- ಇದು ಮಕ್ಕಳಿಗೆ, ಬಡ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ಸು, ಬುಕ್ಸು ಅದೆಲ್ಲ ಕೊಡೋದಿರ್ಬೋದು ಮತ್ತು ಆ- ಅ- ಅನೇಕ ವಿಧದಲ್ಲಿ ಹ- ಆ, ಹಣಕಾಸಿನ ರೂಪದಲ್ಲಿ ಮತ್ತು ಸೇವೆಯ ರೂಪದಲ್ಲಿ ತುಂಬಾ ಕಾರ್ಯಕ್ರಮಗಳನ್ನು ಮಾಡಿ ನಮಗೆಲ್ಲರಿಗೂ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರ ಮೂಲಕ, ಅವರ ಒಂದು ಬ- ಬೆಂಬಲದಿಂದ ಇವತ್ತು ನಾನು ಡಿ ಸಿ ಸಿ ಸೆಕ್ರೆಟರಿ ಆಗಿದ್ದೀನಿ ಮತ್ತು ಆ, ಹಿಂದೆನೂ ನಾನು ಮಹಿಳಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಅವರ ಅವರ ಬೆಂಬಲದಿಂದ ನಾನು ಆಗಿದ್ದೀನಿ. ನನಗೆ ಅವರ ಪ್ರೋತ್ಸಾಹ ಆ, ಅನುಕೂಲಕರ ಆ, ಇದು ಅ- ಅನುಕೂಲಕರವಾಗಿದೆ.
ಮೇಡಮ್, ಈಗ ತಾವು ಕಾರ್ಪೊರೇಟರ್ ಮಹಿಳೆಯಾಗಿ ಈ ಕಾರ್ಪೊರೇಟ್ ಎಲೆಕ್ಷನ್ಗೆ ನಿಂತ್ಕೊತಾ ಇದ್ದೀರಾ. ಆ, ಯಾವುದೇ ಒಂದು ಪಕ್ಷ ಆಗಲಿ, ಅವರು ತತ್ವ ಸಿದ್ಧಾಂತಗಳು ಒಂದು ಶಿಸ್ತು ಡಿಸಿಪ್ಲಿನ್ ಆಗಿ ನಡ್ಕೊಂಡು ಹೋಗ್ತಾ ಇದೆ. ಈಗ ಏನಿದು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಸೇರಿ ಒಂದು ಒಳ್ಳೆ ಎಫರ್ಟ್ ಹಾಕಿ ಒಂದು ಐದು ಗ್ಯಾರಂಟಿ ಬಡವರಿಗೋಸ್ಕರನೇ ಎಂಬತ್ತರಿಂದ ತೊಂಬತ್ತು ಸಾವಿರ ಕೋಟಿ ಮೀಸಲಿಟ್ಟಿದ್ದಾರೆ. ಪ್ರತಿ ತಿಂಗಳು ನಾವು ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಡೋದಾಗ್ಲಿ, ಮತ್ತೊಂದಾಗ್ಲಿ, ಕರೆಂಟ್ದಾಗ್ಲಿ, ಬಸ್ ಉಚಿತ ಪ್ರಯಾಣ ಆಗ್ಲಿ, ಆ ಒಂದು ಪ್ಲಸ್ ಪಾಯಿಂಟ್ ನಿಮ್ಗೆ ಏನಾದ್ರು ಸಿಗ್ಬೋದಾ ಮೇಡಮ್?
ಖಂಡಿತವಾಗಿ ಈ ಒಂದು ಐದು ಸ್ಕೀಮ್ಸ್ ಇಂಟ್ರೊಡ್ಯೂಸ್ ಮಾಡಿರೋದ್ರಿಂದ ನಮ್ಮ ಕ- ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾ ಬೆಂಬಲ ಸಿಕ್ಕಿದೆ. ಮಹಿಳೆಯರೊಬ್ಬರೇ ಅಲ್ಲ, ಈವನ್ ಎಲ್ಲಾ ಕಡೆಯಿಂದ, ಎಲ್ಲ ಆ, ಜ- ಜಾತಿ, ಧರ್ಮ, ಎಲ್ಲಾ ಕ್ಷೇತ್ರದಲ್ಲೂ ಮ- ಇವಾಗ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಬೆಂಬಲ ಇದೆ, ಒಳ್ಳೆ ಪ್ರೋತ್ಸಾಹ ಇದೆ. ಇದು ಒಂದು ಸುವರ್ಣಾವಕಾಶ ನಮ್ಮ ಮಹಿಳೆಯರಿಗೆ. ನಮ್ಮ ಸರ್ಕಾರ ಕೊಟ್ಟಿರುವಂತ ಸವಲತ್ತುಗಳಿಂದ ಕಾಂಗ್ರೆಸ್ ಸರ್ಕಾರ ನೆಕ್ಸ್ಟ್ ಇನ್ನೂ ಈ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಸಹ ಕಾಂಗ್ರೆಸ್ ಪಕ್ಷನೇ ನಮ್ಮ ಸರ್ಕಾರ ಬ- ಸರ್ಕಾರಕ್ಕೆ ಬರುತ್ತೆ, ಸರ್ಕಾರ ನಡೆಸುತ್ತೆ ಅಂತ ಆ, ಗ- ಖಂಡಿತವಾಗಿ ಹೇಳ್ತೀನಿ. ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಡಿ ಸಿ ಎಂ ಆದಂತ ಉಪಮುಖ್ಯಮಂತ್ರಿ ಮುಖ್ಯ ಉಪಮುಖ್ಯಮಂತ್ರಿಗಳು ಮತ್ತು ಪಕ್ಷದ ಕೆಪಿಸಿಸಿ ಪಕ್ಷದ ಅಧ್ಯಕ್ಷರಾಗಿರುವ ನಮ್ಮ ಡಿ ಕೆ ಶಿವಕುಮಾರ್ ಸಹರ್ ಸರ್ ಅವರ ಬೆಂಬಲದಿಂದ, ಅವರಿಬ್ಬರ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂದ್ರೆ, ಬೇರೆ ಆ, ಬೆ- ಇನ್ನೂ ಇನ್ನೂ ಐ- ಇನ್ನೂ ಐದ್ ಐದು ಇನ್ನೂ ಎರಡು ಬಾರಿ, ಮೂರು ಬಾರಿನೂ ನ- ಕಾಂಗ್ರೆಸ್ ಪಕ್ಷನೇ ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಸರ್ಕಾರ ರಚಿಸುತ್ತೆ ಅಂತ ಖಂಡಿತವಾಗಿ ಹೇಳ್ತೀನಿ.